ಕೋಲಾರ ನಗರದಲ್ಲಿ ಎಲ್ಲೆಡೆ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದ್ದು, ಬುಧವಾರ ಮಧ್ಯಾಹ್ನ ಆರ್ಟಿಒ ಕಚೇರಿಗೆ ತಮ್ಮ ಕಾರ್ಯನಿಮಿತ್ತ ಆಗಮಿಸಿದ್ದ 20ಕ್ಕೂ ಹೆಚ್ಚು ಮಂದಿಗೆ ಅಟ್ಟಾಡಿಸಿಕೊಂಡು ಹುಚ್ಚು ನಾಯಿಯೊಂದು ಕಡಿದು ತೀವ್ರ ಗಾಯಗೊಳಿಸಿದೆ. ಇನ್ನು ಎಲ್ಲ ಗಾಯಾಳುಗಳು ಎಸ್ಎನ್ಆರ್ ಜಿಲ್ಲಾಸ್ಪತ್ರೆಗೆ ಆಗಮಿಸಿ ಚಿಕಿತ್ಸೆ ಪಡೆದಿದ್ದಾರೆ. ಜಿಲ್ಲಾ ಶಸ್ತ್ರಚಿಕಿತ್ಸಾ ಡಾಕ್ಟರ್ ಜಗದೀಶ್ ತಕ್ಷಣ ಗಾಯಾಳುಗಳ ಬಳಿ ಆಗಮಿಸಿ ಚಿಕಿತ್ಸೆ ನೀಡಲು ಮುಂದಾಗಿದ್ದಾರೆ. ಆಸ್ಪತ್ರೆಯ ಬಳಿ ಆಗಮಿಸಿದ ಗಾಯಾಳು ಕುಟುಂಬದವರು ಹುಚ್ಚು ನಾಯಿಯನ್ನ ಸೆರೆ ಹಿಡಿಯುವಂತೆ ಒತ್ತಾಯಿಸಿ ಮುಂದೆ ಈ ರೀತಿಯಾಗಿ ಘಟನೆಗಳು ನಡೆಯದಂತೆ ನಗರಸಭೆ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಹತ್ರ ಹೋಗಿದೆ. ನನ್ನ ಫ್ರೆಂಡ್ಸು DL test ಅಂತ ಬಂದಿದ್ದರು. ಸೊ ಅದ್ರ ಅವ್ರ ಹತ್ರ ಅಂತ ಹೋದೆ. ಅಲ್ಲಿ RTO office ಒಳಗಡೆ ಕಚ್ಚಿದೆ ಸರ್ ನನಗೆ. ಸುಮಾರು ನಾನು ಹೋಗಕ್ಕೆ ಮುಂಚೆ ಒಂದು 14 ಜನ ಕಚ್ಚಿದೆ ಆಲ್ರೆಡಿ. 14 ಜನ ಕಚ್ಚಿದ್ರು ಅಲ್ಲಿ ಯಾರೂ ರೆಸ್ಪಾಂಡ್ ಆಗಿಲ್ಲ ಅನಿಸುತ್ತೆ. ಆಮೇಲೆ ನಾನು 15 ಜನ, ನಾನು ಆದಮೇಲೆ 16ನೇವರು ಇನ್ಸ್ಪೆಕ್ಟರೇ ಕಚ್ಚಿದೆ. ಡಬಲ್ ಸ್ಟಾರ್ ಇನ್ಸ್ಪೆಕ್ಟರ್ ಬಂದಿದ್ದರು. ಆಗ ನನ್ನ ಹಿಂದೆನೇ ಬಂದರು ಅವರು, ಅವ್ರಿಗೂ ಕಚ್ಚಿದೆ ಸರ್. ಈಚೆಯಿಂದನೇ ರೋಡಿಂದನೇ ಬಂತು ಒಳಗಡೆ, ಬಟ್ ನಾನು ಅಬ್ಸರ್ವ್ ಮಾಡ್ಕೊಂಡಿಲ್ಲ. ರೋಡಿಂದ ಬಂದ ತಕ್ಷಣ ಒಳಗಡೆ ಇದರಲ್ಲಿ ಎಂಟ್ರೆನ್ಸಲ್ಲೇ ಕಚ್ಚಿದೆ ಸರ್. ನಿಂತಿದ್ದ ಜಾಗದಲ್ಲೇ ಬಂದು ಕಚ್ಬಿಟ್ಟೈತೆ.
Eshwar, CTV news, Kolar.